ನಕ್ಸಲರನ್ನ ಕಾಡಿನಿಂದ ನಾಡಿಗೆ ತರುವ ಪ್ರಯತ್ನವನ್ನ ಶಾಂತಿಗಾಗಿ ನಾಗರಿಕ ಸಮಿತಿ ಸುದ್ದಿಗೋಷ್ಠಿಯಲ್ಲಿ ಬಿಚ್ಚಿಟ್ಟಿದೆ. ಈ ಕುರಿತು ಶಾಂತಿಗಾಗಿ ನಾಗರಿಕ ಸಮಿತಿಯ ಹಲವರು ಹಲವು ವಿಷಯಗಳ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ನೂರ್ ಶ್ರೀಧರ್ ಅವರು ಅವರು ಮಾಜಿ ನಕ್ಸಲರು, ಈಗ ಮಾತಾಡ್ತಿದಾರಲ್ಲ ಅವರು ಅವರು ಪ್ರಮುಖವಾಗಿ ಹಲವು ವಿಷಯವನ್ನು ಮುಂದಿಟ್ಟಿದ್ದಾರೆ. ಕರ್ನಾಟಕದಲ್ಲಿ ನಕ್ಸಲರನ್ನ ಮುಖ್ಯವಾಹಿನಿಗೆ ಕರೆತರೋದು ದೊಡ್ಡ ಕೆಲಸವೇ ಅಲ್ಲ, ಆದರೆ ಅಂದಿನ ಸರ್ಕಾರಗಳು ಮಾಡಿದ ನಿರ್ಲಕ್ಷ್ಯದಿಂದ ನಕ್ಸಲಿಸಂ ಹುಟ್ಕೊಡ್ತು. ಪೀತಬೈಲ್ನಲ್ಲಿ ನಕ್ಸಲ್ ವಿಕ್ರಮಗೌಡ ಹತನಾಗುವವರೆಗೆ ಹಳೆ ಅಧ್ಯಾಯವೇ ಇತ್ತು. ಆದರೆ ವಿಕ್ರಮಗೌಡನ ಹತ್ಯೆಯಾದ ನಂತರ ಶಾಂತಿಗಾಗಿ ನಾಗರಿಕ ಸಮಿತಿ ನಕ್ಸಲರನ್ನ ಮುಖ್ಯವಾಹಿನಿಗೆ ಕರೆತರೋಕೆ ಶ್ರಮವಹಿಸಲು ಸಿದ್ಧವಾಗಿತ್ತು. ಡಿಸೆಂಬರ್ ಒಂದರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿದ್ವಿ ಅಂತ ಹೇಳಿ ನೂರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಈ ಕುರಿತು ಬೆಂಗಳೂರಿನಲ್ಲಿ ಹಲವು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಅವರು. ನಮ್ಮ ಉದ್ದೇಶ ನಕ್ಸಲರನ್ನ ಮುಖ್ಯವಾಹಿನಿಗೆ ಕರೆತರುವುದೇ ಹೊರತು ಅವರನ್ನ ಜೈಲಿಗೆ ಕಳಿಸೋದಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಇನ್ನೂ ಹಲವು ಪ್ರಮುಖ ಮಾಹಿತಿಗಳನ್ನು ಅವರು ಮುಂದಿಟ್ಟಿದ್ದಾರೆ. ಹೇಗೆ ನಕ್ಸಲರ ಜೊತೆ ಸಂಪರ್ಕ ಸಾಧ್ಯ ಆಯಿತು, ಯಾವ ರೀತಿ ಅವರ ಜೊತೆಗೆ ಚರ್ಚೆ ಮಾಡಿದ್ವಿ, ಚರ್ಚೆ ಮುಂದುವರಿಸಿದ್ವಿ, ಸರ್ಕಾರ ಯಾವ್ಯಾವ ರೀತಿಯ ಬೆಂಬಲವನ್ನು ಕೊಡ್ತು ಅಂತ. ಬಹಳ ಮುಖ್ಯವಾಗಿ ಕರ್ನಾಟಕದಲ್ಲಿ ಒಂದು ಮಾಡೆಲ್ ಅವರು ಪ್ರಸ್ತಾಪ ಮಾಡಿದ್ದಾರೆ. ಇದು ಶರಣಾಗತಿ ಪ್ರಕ್ರಿಯೆ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ಮಾತ್ರ ನಕ್ಸಲ್ ಶರಣಾಗತಿ ಜೊತೆಗೆ ಅದರ ಪಕ್ಕದಲ್ಲಿ ಒಂದು ಬಾರ್ ಹಾಕಿ ಮುಖ್ಯವಾಹಿನಿಗೆ ಸೇರ್ಪಡೆ ಮಾಡುವ ಯೋಜನೆ ಅಂತೇಳಿ ಈ ಯೋಜನೆಗೆ ಹೆಸರು ಕೊಟ್ಟಿರೋದು. ಶರಣಾಗತಿ ಅಂತಂದರೆ ಶರಣಾಗತಿಯ ಪ್ಯಾಕೇಜ್ ಬೇರೆ ಇರುತ್ತೆ, ಅವರಿಗೆ ಹಣಕಾಸಿನ ನೆರವನ್ನು ಕೊಡ್ತಾರೆ, ಬೇರೆ ಬೇರೆ ನೆರವನ್ನು ಕೊಡ್ತಾರೆ. ಆದರೆ ಯಾವುದೇ ನೆರವನ್ನು ಪಡೆಯದೆ ಮುಖ್ಯವಾಹಿನಿಗೆ ಬಂದು ಸೇರ್ತಕ್ಕಂಥ ಅವಕಾಶವನ್ನು ಸಹ ಕರ್ನಾಟಕ ಸರ್ಕಾರ ಕಲ್ಪಿಸಿದೆ. ಇದು ಶರಣಾಗತಿ ಅಲ್ಲ. ಈಗ ಯಾವ ನಕ್ಸಲರು ಸಹ ಶರಣಾಗತಿ ಅನ್ನೋ ಪದವನ್ನು ಬಳಸಿಲ್ಲ, ಯಾರೂ ಶರಣಾಗಿಲ್ಲ ಅವರು ಅವರು ಮುಖ್ಯವಾಹಿನಿಗೆ ಬಂದು ಸೇರ್ಪಡೆಯಾಗಿದ್ದಾರೆ ಅಂತ. ಗೌರಿ ಲಂಕೇಶ್ ಅವರು ಇದ್ದಂಥ ಸಂದರ್ಭದಲ್ಲಿ ಶಾಂತಿಗಾಗಿ ನಾಗರಿಕ ಸಮಿತಿ ಕೆಲಸ ಮಾಡಿತ್ತು, ನಕ್ಸಲರನ್ನ ಮುಖ್ಯವಾಹಿನಿಗೆ ಕರ್ಕೊಂಬರ್ತಕ್ಕಂಥ ಕೆಲಸವನ್ನು ಮಾಡಿತ್ತು. ಸುಮಾರು ಒಂದು ಆರೇಳು ಜನ ನಕ್ಸಲರು ಬಂದಿದ್ರು. ಸಿರಿಮನೆ ನಾಗರಾಜ್ ಅವರು, ನೂರು ಶ್ರೀಧರ್ ಅವರು ಅದೇ ಸಂದರ್ಭದಲ್ಲಿ ಅವರು ಮುಖ್ಯವಾಹಿನಿಗೆ ಬಂದಿದ್ದರು. ಆದರೆ ಮುಖ್ಯವಾಹಿನಿಗೆ ಬಂದು ಸುಮ್ಮನಿರೋದಲ್ಲ, ಮುಖ್ಯವಾಹಿನಿಗೆ ಬಂದು ನಾವು ಹೋರಾಟವನ್ನು ಮಾಡ್ತೇವೆ ಅಂತ ಆ ಕೆಲಸವನ್ನು ನೂರು ಶ್ರೀಧರ್ ಅವರು ಮಾಡ್ತಾ ಇದ್ದಾರೆ. ಹಾಗೆಯೇ ಭಾಳಷ್ಟು ಜನ ನಕ್ಸಲರು ಮಾಡ್ತಾ ಇದ್ದಾರೆ. ಆದರೆ ಈಗ ಇನ್ನೂ ಪರಿಹಾರ ಆಗಬೇಕಾದಂಥ ಭಾಳಷ್ಟು ಕೆಲಸಗಳಿದೆ, ಸರ್ಕಾರ ಮಾಡಬೇಕಾದ ಕೆಲಸಗಳಿವೆ. ಅದ್ರ ಬಗ್ಗೆ ಶಾಂತಿಗಾಗಿ ನಾಗರಿಕ ಸಮಿತಿ ಪತ್ರಿಕಾಗೋಷ್ಠಿಯಲ್ಲಿ ಅದನ್ನು ಜನರ ಮುಂದಿಟ್ಟಿದೆ.
ಇದೆ ಸ್ಲ್ಯಾಶ್ ಎರಡು ಟೈಪ್ನವ್ರು ಇರ್ತಾರೆ, ಶರಣಾಗತಿ ಜನನೂ ಇರ್ತಾರೆ. ಬಂದು ನಾವು ಲೈಫ್ ಸೆಲ್ ಸೆಟ್ಲ್ ಆಗ್ತೀವಿ, ಕಾಸು ಕೊಡ್ರಿ ಅನ್ನೋರು, ಇಲ್ಲ ನಾವು ಮುಖ್ಯವಾಹಿನಿಗೆ ಬರ್ತೀವಿ ಅದಕ್ಕೆ ಅನುವು ಮಾಡಿಕೊಡಿ ಅನ್ನೋರು ಇರ್ತಾರೆ. ಈ ಒಂದು ಹೊಸದು ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೋಸ್ಕರನೇ ನಾನು ನಾಗರಾಜ್ ಬಂದಿದ್ದಿಲ್ಲ, ಯಾರೂ ಬರ್ತಿರ್ಲಿಲ್ಲ. ಈ ಮಾಡಲ್ಲೇ ಕರ್ನಾಟಕ ಕೊಟ್ಟಿರೋದು, ಅದೇ ನಮ್ಮ ವಿಶೇಷತೆ ಇಲ್ಲಿರುವಂಥದ್ದು. ಇದನ್ನು ಕರ್ನಾಟಕ ಸರ್ಕಾರ ಒಪ್ಕೊಂಡಿದ್ದು ವಿಶೇಷತೆ. ಯಾವ ಸರ್ಕಾರಗಳು ಇದ್ರ ತನಕ ಒಪ್ಕೊಂಡಿಲ್ಲ, ಇದಕ್ಕೆ ಅವಕಾಶ ನೀವು ಹೋರಾಟ ಮಾಡಿ ಬಂದು ಅಂತ ಹೇಳಕ್ಕೆ. ಇದು ಬಂತು, ಇದೊಂದು ಉದಾಹರಣೆ ಆಗಿದ್ದು ನಂಬರ್ ಒನ್ ಈ ಪಾಯಿಂಟ್ ಮಾಡಿದ್ದು. ಈ ಮಾಡಲ್ನ ಈ ನಗರ ರಮೇಶ್ ಸರ್ ಹೇಳ್ದಂಗೆ ಇದು ನಮ್ಮ ಕರ್ನಾಟಕದ ದಿಗ್ಗಜರು, ಸಿವಿಲ್ ಸೊಸೈಟಿಯ ದಿಗ್ಗಜರು ಒಂದು ಮಾಡಲ್ನ ಕಟ್ಕೊಟ್ರು. ಆದರೆ ಅದು ಮುಂದುವರಿಲಿಲ್ಲ. ಎಸ್ಪೆಷಲಿ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಆ ಕಮಿಟಿನೇ ಫಂಕ್ಷನಿಂಗ್ ಆಗಲಿಲ್ಲ. ಅಷ್ಟೇ ಅಲ್ಲ, ನಾವು ಬಂದ ಮೇಲೆ ಏಳು ಜನರನ್ನು ಕರ್ಕೊಂಬಂದ್ವಿ ನಾವು ಮುಖ್ಯವಾಹಿನಿಗೆ. ನಾವು ನಾವಿಬ್ರು ಬಂದ್ವಿ, ಬಂದ್ಮೇಲೆ ನಾವು ಏಳು ಜನ ಕರ್ಕೊಂಬಂದ್ವಿ, ನಾವು ಬಚಾವ್ ಬಿಟ್ವಿ. ಅವ್ರು ಏಳು ಜನ ಬಂದ್ರೆ ಬಿ ಜೆ ಪಿ ಸರ್ಕಾರದ ಆಡಳಿತ ಸಿಕ್ಕಾಕೊಂಡ್ಬಿಟ್ರು. ಅವರೆಲ್ಲ ದುರ್ಗತಿಯ ಸ್ಥಿತಿಯಲ್ಲಿದ್ದಾರೆ, ಇವತ್ತು ಕೂಡ ದುರ್ಗ ಸ್ಥಿತಿಯಲ್ಲಿದ್ದಾರೆ. ಶೀಟ್ ಶೀಟ್ ಕಟ್ಕೊಂಡು ವಾಸಿಸ್ತಾ ವಾಸ ವಾಸ ಮಾಡ್ತಾ ಇದ್ದಾರೆ. ಏಳು ವರ್ಷ ಆಯ್ತು ಕನ್ಯಾಕುಮಾರಿ ಜೈಲಲ್ಲಿದ್ದಾಳೆ, ಹೊರಗೆ ಬಂದಿಲ್ಲ, ಅವಕಾಶ ಇಲ್ಲ, ಎಲ್ಲ ಪರದಾಡ್ತಾ ಇದ್ದಾರೆ. ಕಾಂಗ್ರೆಸ್ ಗೌರ್ಮೆಂಟು ಕೂಡ ಏನು ಬಂದ ತಕ್ಷಣ ಇದೇನು ಮಾಡಲಿಲ್ಲ. ಬಿಜೆಪಿ ಕಾಂಗ್ರೆಸ್ ಬಂದು ಇವ್ರು ಮಾಡಲಿ ಮಾಡಲಿಲ್ಲ. ಇವ್ರ ಮನೆ ಮನೆಗೆ ಅಲ್ದಿದ್ದೀವಿ ನಾವು, ಹೋಮ್ ಮಿನಿಸ್ಟರ್ನ ಕಂಡಿದ್ದೀವಿ, ಡಿ ಸಿನ ಕಂಡಿದ್ದೀವಿ, ಎಸ್ ಪಿನ ಕಂಡಿದ್ದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ. ಇವರೆಲ್ಲ ಸಿಗಾಕೊಂಡಿದ್ದಾರೆ. ಇವ್ರಿಗೊಂದು ನೀವು ಒಂದು ಇಷ್ಟ ಹೌದು, ಅವ್ರಿಗೆ ಏನು ನೀವು ಕೊಡ್ಬೇಕಾದ್ರೆ ಸೆಟಲ್ಮೆಂಟ್ ಅವ್ರದ್ದು ಮಾಡಿ, ಇಲ್ಲ ಮಾಡಲಿಲ್ಲ ಅವರೆಲ್ಲ ಇತ್ತು. ಅಷ್ಟೇ ಅಲ್ಲ, ಬಿಜೆಪಿ ಮಾಡಿದ ಧೋರಣೆಯನ್ನು ಕಾಂಗ್ರೆಸ್ ಮುಂದುವರಿಸ್ತು ಕಳೆದ ಎರಡು ವರ್ಷದಲ್ಲಿ ಮುಂದುವರ್ಸ್ತು. ಅಷ್ಟೇ ಅಲ್ಲ, ವಿಕ್ರಮ್ ಗೌಡನ್ನು ಕೊಲೆ ಮಾಡ್ತು. ಇದು ಪ್ರಕ್ರಿಯೆ ಇದೇನು ಮ್ಯಾಜಿಕ್ ನಡೀತಲ್ಲ, ಈ ಮ್ಯಾಜಿಕ್ ಶುರು ಆಗಿದ್ದು ನಮ್ಮ ಸಂಘರ್ಷದ ಜೊತೆ, ಸರ್ಕಾರದ ಜೊತೆ ಸರ್ಕಾರದ ಜೊತೆ ಕೈಗೂಡಿಸ್ಕೊಂಡು ಕಮಿಟಿನವ್ರು ಏನೋ ಮಾಡ್ತಿದ್ದಾರೆ ಅಂತೆಲ್ಲ ಹೇಳ್ತಾರೆ ಸಿವಿಲ್ ಸೊಸೈಟಿರು. ಕರ್ನಾಟಕದ ಸಿವಿಲ್ ಸೊಸೈಟಿ ಅಂಥದ್ದಲ್ಲ, ತಾತ್ವಿಕ ನಿಲುಗಟ್ಟಿ ಮೇಲೆ ನಿಂತಿರೋದು ಕರ್ನಾಟಕದ ಸಿವಿಲ್ ಸೊಸೈಟಿ.
ಇದು ನಡೆದಿದ್ದು ಸಂಘರ್ಷದ ಜೊತೆ. ನಿಮ್ಗೆಲ್ಲ ಗೊತ್ತಿದೆ, ಇಪ್ಪತ್ತನೇ ತಾರೀಕು ಪ್ರೆಸ್ ಕ್ಲಬ್ನಲ್ಲಿ ನಾವು ಪ್ರೆಸ್ ಮೀಟ್ ಮಾಡಿದ್ವಿ. ಹದಿನೆಂಟನೇ ತಾರೀಕು ಕೊಲೆ ಆಯಿತು. ಇಪ್ಪತ್ತನೇ ತಾರೀಕು ಬಂದು ಹೃದಯಹೀನ ನೀತಿ ಅಂತ ಖಂಡನೆ ಮಾಡಿದ್ವಿ ಸರ್ಕಾರನ. ಇದನ್ನ ನಿಲ್ಲಿಸಿ ನೀವು ಅಂತ ಹೇಳಿದ್ವಿ. ಎನ್ಕೌಂಟ್ ನೀವು ಕೂಂಬಿಂಗ್ ಆಪರೇಷನ್ ನಿಲ್ಲಿಸಿ ಅಂತ ಹೇಳಿದ್ವಿ. ಅದೇ ಸಂದರ್ಭದಲ್ಲಿ ನಕ್ಸಲೈಟ್ರಿಗೂ ಅಪೀಲ್ ಮಾಡಿದ್ವಿ, ಇದು ಸಾಕು, ಇದೆಲ್ಲಿಗೂ ಹೋಗಲಾರ್ದಂತ ಹೋರಾಟ, ದಯವಿಟ್ಟು ಹೋರಾಟದ ಮಾರ್ಗನ ಬದಲಾಯಿಸಿ, ನೀವು ಬನ್ನಿ ಹೊರಗಡೆ, ನಾವು ಸರ್ಕಾರಕ್ಕೆ ಒಪ್ಪಿಸ್ತೀವಿ, ನಮ್ಗಿದ್ದಂಗೆ ನಿಮ್ಗೂ ಅವಕಾಶ ಇದೆ, ಬನ್ನಿ ಅಂತ ಕೇಳಿದ್ವಿ. ಅವಾಗ ಮತ್ತೆ ನಾವು ಡಿಸೆಂಬರ್ ಒಂದನೇ ತಾರೀಕು ಸಿ ಎಂ ಅವ್ರನ್ನ ಭೇಟಿ ಮಾಡ್ತೀವಿ ನಮ್ಮ ಟೀಮ್. ನಾನು ಈ ಕ್ರೊನಾಲಜಿಯನ್ನು ಹೇಳಿಕ್ ಬಯಸ್ತಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಒಂದು ವಿಚಾರ ಏನಪ್ಪಾ ಅಂದ್ರೆ, ಇದುವರೆ ತನಕ ನಾವು ಇದ್ರ ಬಗ್ಗೆ ಒಂದು ಮಾತನ್ನು ಇದುವರೆ ತನಕ ಶಾಂತಿಗಾಗಿ ನಾಗರಿಕರ ಬಗ್ಗೆ ಮಾತಾಡಿಲ್ಲ. ನೀವು ಗಮನಿಸಬಹುದು, ಮೀಡಿಯಾಗಳಲ್ಲಿ ಪ್ರೆಸ್ ಮೀಟ್ ಏನ್ ಮಾಡ್ತಿದ್ದಾರೆ ಕೊಡ್ತಿದ್ದಾರೆ ಅವರೆಲ್ಲ ಅವ್ರ ಇಂಡಿವಿಜುವಲ್ ಅಭಿಪ್ರಾಯಗಳು. ವೇದಿಕೆ ಕೊಡಬಾರ್ದು ಅಂತ ತೀರ್ಮಾನ ಮಾಡಿತ್ತು. ಯಾಕಂದ್ರೆ ಇದು ಬಹಳ ಜವಾಬ್ದಾರಿಯ ಗೌಪ್ಯವಾಗಿ ನಡಿಬೇಕಾಗಿದ್ದ ಕ್ರಿಯೆ ಆಗಿತ್ತು. ಹಂಗಾಗಿ ಪ್ರೆಸ್ ಮುಂದೆ ಒಂದು ಮಾತು ಬಿಡಬಾರ್ದು, ಯಾರು ಏನಾದ್ರು ಫೋಟೋ ಬರಲಿ, ಜಸ್ಟ್ ಬಾಯಕ್ಕಂಡು ಕೆಲಸ ಮಾಡಬೇಕು ಅನ್ಕೊಂಡಿದ್ವಿ. ಇದೇ ಫಸ್ಟ್ ಪ್ರೆಸ್ ಮೀಟ್. ಅದಾದ್ಮೇಲೆ ಈಗ ವಾಸ್ತವದಲ್ಲಿ ಏನ್ ನಡೀತು ಅನ್ನೋದ್ರ ಬಗ್ಗೆ ಸುಮಾರು ಜನರಿಗೆ ಗೊತ್ತಿಲ್ಲ. ಅದು ಇದು ನಡೀತಿದೆ ಅಂತ ನಾನಂತೂ ಓದಿಲ್ಲ, ಎಲ್ಲ ಹೇಳ್ತಾರೆ ಅದು ಇದು ನಡೀತು ಅಂತ ಹೇಳಿ. ಯಾಕಂದ್ರೆ ನಾವು ಪೂರ್ತಿ ಮುಳುಗ್ಬಿಟ್ಟಿದ್ವಿ, ಕಾಡಿಗೆ ಹೋಗೋದು ಇದು ಮಾಡೋಂಥದ್ದು ನಾವು ಗಮನಿಸಕ್ಕೆ ಹೋಗಿಲ್ಲ, ಏನೇನು ಬಂದಿದೆ ಮೀಡಿಯಾಲ್ಲೂ ಗಮನಿಸಿಲ್ಲ ನಾವು. ಅದಕ್ಕೆ ಕೇಳಿರೋದು ನಾನು ಹಿಂಗೆಲ್ಲ ನಡೆದಿದೆ ಅಂತ. ಅದಕ್ಕೆ ಒಂದು ಕ್ರೊನಾಲಜಿಯನ್ನು ಹೇಳ್ತಾ ಇದ್ದೀನಿ. ಇದು ಶುರುವಾಗಿದ್ದು ವಿಕ್ರಮ್ ಗೌಡನ ಇಪ್ಪತ್ತನೇ ತಾರೀಕು ನಾವು ಖಂಡಿಸಿ ಪ್ರೆಸ್ ಮೀಟ್ ಮಾಡಿದ್ವಿ. ಡಿಸೆಂಬರ್ ಒಂದನೇ ತಾರೀಕು ಸಿ ಎಂ ಅವ್ರನ್ನ ಭೇಟಿ ಮಾಡಿದ್ವಿ. ನಮ್ಮ ನಿಯೋಗ, ನಾನು ಹೋಗಿದ್ದಿಲ್ಲ, ನಮ್ಮ ನಿಯೋಗ ಹೋಗಿ ಭೇಟಿ ಮಾಡ್ತು. ಸೊ ಆ ನಿಯೋಗದಲ್ಲಿ ನಾವು ಸಿ ಎಂ ಅವ್ರಿಗೆ ಕೇಳ್ಕೊಂಡಿದ್ದೇನಪ್ಪಾ ಅಂದ್ರೆ, ನಾವು ಇನ್ನೊಂದು ಗಂಭೀರ ಪ್ರಯತ್ನ ಮಾಡ್ತೀವಿ ನೋಡಿ, ನಿಮ್ ಕಾಲದಲ್ಲಿ ಶುರು ಆಗಿತ್ತು, ಮತ್ತೆ ಹತ್ತು ವರ್ಷ ನಿಂತಿತ್ತು, ಮತ್ತೆ ಶುರು ಆಗಿದೆ, ದಯವಿಟ್ಟು ಶುರು ಮಾಡಬೇಡಿ, ಸ್ಟಾಪ್ ಮಾಡಿ ಇದನ್ನು. ನೀವು ಕೂಂಬಿಂಗ್ನ ನಿಲ್ಸಕ್ಕೆ ಹೇಳಿ ನಿಮ್ಮವ್ರಿಗೆ, ನಮ್ಗೊಂದು ಅವಕಾಶ ಕೊಡಿ, ನಾವು ಟ್ರೈ ಮಾಡ್ತೀವಿ, ಅದಾಗ್ಲಿಲ್ಲ ಅಂದ್ರೆ ಆಮೇಲೆ ಕತೆ ನೋಡೋಣ, ಈಗ ನೀವು ಸ್ಟಾಪ್ ಮಾಡಿ. ಸೊ ಅವಾಗ ಅವರು ಅದಕ್ಕೆ ನೀ ಸ್ವಲ್ಪ ಸೈಲೆಂಟ್ ಮಾಡ್ಬಿಡಿ ಸರ್, ನೀವು ಫೋನ್ ಕೊಟ್ಬಿಡಿ ಯಾರು. ಸೊ ಇದನ್ನ ಅದನ್ನ ಮಾಡಿ ಅಂತ ನಾವು ಕೇಳ್ಕೊಂಡ್ವಿ. ಅದನ್ನ ಸಿ ಎಂ ಅವರು ತಾತ್ವಿಕವಾಗಿ ಒಪ್ಕೊಂಡ್ರು. ಆಯ್ತು, ನೀವು ಪ್ರಯತ್ನ ಮಾಡಂಗಿದ್ರೆ ಮಾಡಿ, ಒಂದ್ ವೇಳೆ ಫಲ ಸಿಕ್ಕರೆ ಖಂಡಿತವಾಗಿ ಕೂಡ ನಾವು ಅದಕ್ಕೆ ರೆಸ್ಪಾಂಡ್ ಮಾಡ್ತೀವಿ ಅಂತ ಸಿ ಎಂ ಹೇಳಿದ್ರು. ಆಮೇಲೆ ನಾವು ಫಸ್ಟ್ ಮಾಡಿದ್ದು ನಾಗರಿಕ ವೇದಿಕೆ ಕೆಲಸ ಏನಪ್ಪಾ ಅಂದ್ರೆ, ಅಲ್ಲಿ ನಮ್ಮ ಜನಪರ ಸಂಘಟನೆಗಳು ಸುಮಾರು ಇದಾವೆ ಮಲೆನಾಡಿನಲ್ಲಿ, ಅದೇ ಹಾಲಿ ಆದಿವಾಸಿ ಹಾಡಿಗಳಲ್ಲಿ ಇಲ್ಲೆಲ್ಲ ಕೆಲಸ ಮಾಡೋಂಥವ್ರು. ಅವ್ರೆಲ್ಲರಿಗೂ ಕೂಡ ನಾವು ಮಾಹಿತಿ ಕೊಟ್ವಿ. ಅವ್ರು ಸಿಕ್ಕೇ ಸಿಗ್ತಾರೆ ಅಲ್ಲಿ, ಅವ್ರೇನು ಜನರನ್ನ ಬಿಟ್ಟು ಏನು ಕಾಡಲ್ಲಿ ಬೇರೆ ಕಾಡಲ್ಲಿ ಇರಲ್ಲ, ಜನರನ್ನ ಭೇಟಿ ಆಗ್ತಾನೆ ಕಾಡಲ್ಲಿ ಇರ್ತಾರೆ. ಸೊ ಹಂಗಾಗಿ ಅವ್ರು ಎಲ್ಲೂ ಕಂಡ್ರು ಕೂಡ ದಯವಿಟ್ಟು ಮಾತನಾಡಿ, ನಾವು ಅವ್ರ ಜೊತೆ ಮಾತನಾಡ್ಲಿಕ್ಕೆ ಬಯಸ್ತಿದೀವಿ ಅನ್ನೋದು ಕೊಡಿ ಸಾಕು, ಅವರೆಲ್ಲ ನಮ್ಗೆ ಒಪ್ಕೊಳ್ಳೋದು ಬೇಡ, ಒಂದು ನಮ್ಗೆ ಮಾತನಾಡ್ಲಿಕ್ಕೆ ಒಂದು ಅವಕಾಶ ಕೊಡಕ್ಕೆ ಹೇಳಿ, ಒಂದು ಭೇಟಿ ಕೊಡಕ್ಕೆ ಹೇಳಿ ಅನ್ನೋದು ಸಂದೇಶನೆಲ್ಲ ಕೂಡ ನಾವು ಅವ್ರೆಲ್ಲರಿಗೂ ಕೂಡ ಕಳಿಸ್ಕೊಟ್ವಿ. ಅದನ್ನ ಡಿಸೆಂಬರ್ ಹದಿನೈದನೇ ತಾರೀಕು ಅಷ್ಟೊತ್ತಿಗೆ ನಮಗೊಂದು ಮಾಹಿತಿ ಸಿಕ್ತು. ಅದರ ನಡುವೆ ಒಂದು ಮೊದಲ ವಾರದಲ್ಲಿ ಕೆಲವರು ನಮಗೆಲ್ಲ ಸಿಕ್ಕಿದ್ದಾರೆ, ಅಲ್ಲಿ ಲೋಕಲ್ ಸಿಕ್ಕು ಮಾತಾಡಿದ್ದಾರೆ, ರಾತ್ರಿ ಚರ್ಚೆ ಮಾಡಿದ್ದಾರೆ. ಕೂತು ಅಲ್ಲಿನ ಯೂತ್ಸು, ಮಲೆನಾಡಿನ ಯೂತ್ಸ್ ಕೂತು ರಾತ್ರಿ ಚರ್ಚೆ ಮಾಡಿದ್ದಾರೆ, ಹಿಂಗೆಲ್ಲ ಹೇಳಿದ್ದಾರೆ, ಹಳೆ ಸ್ಟೋರೀಸ್ ಎಲ್ಲ ಹೇಳಿದ್ದಾರೆ, ಹಿಂಗೆಲ್ಲ ಆಗಿದೆ, ನಿಮ್ಮ ಹತ್ರ ಬಂದು ಮಾತನಾಡ್ಲಿಕ್ಕೆ ಬಯಸ್ತೀಯಾರೆ ಅದು ಇದು ಅಂತ. ಅವರು ಇಲ್ಲ ನೋಡ್ತೀವಿ, ಯೋಚನೆ ಮಾಡಿ ಹೇಳ್ತೀವಿ ಅಂತ ಹೇಳಿ ಹೋಗಿದ್ದಾರೆ, ಹೇಳಿಲ್ಲ. ಮಾಹಿತಿ ಬರ್ತಿತ್ತು, ಬಂದಿದ್ರು ಸರ್, ರಾತ್ರಿ ಬಂದಿದ್ರು, ರಾತ್ರಿ ಮಾತುಕತೆ ಆಯಿತು, ಆದ್ರೆ ಏನು ತೀರ್ಮಾನ ಹೇಳಿಲ್ಲ, ಹೇಳ್ತೀವಿ ಅಂತೇಳಿ ನಮ್ಮ ಅಭಿಪ್ರಾಯ ಹೇಳ್ತೀವಿ ಅಂತೇಳಿ ಹೋದ್ರು ಅಂತೇಳಿ. ಡಿಸೆಂಬರ್ ಹದಿನೈದನೇ ತಾರೀಕು ಒಂದು ಆದಿವಾಸಿ ಮಹಿಳೆ ಕಡೆಯಿಂದ ಒಂದು ಚೀಟಿ ಕಳಿಸ್ತಾರೆ ಅವ್ರು ಅಲ್ಲಿ.
ಮಾಡಿ ಆಯಿತು, ನಾವು ಕಮಿಟಿ ಜೊತೆ ಮಾತನಾಡ್ಲಿಕ್ಕೆ ರೆಡಿ ಇದ್ದೀವಿ, ಬರ್ಲಿಕ್ಕೆ ಹೇಳಿ ಅಂತ ಹದಿನೈದನೇ ತಾರೀಕು ಕಳಿಸ್ತಾರೆ. ಇದು ಫಸ್ಟ್ ನಮಗೆ ಗ್ರೀನ್ ಸಿಗ್ನಲ್. ಅದು ಬಂದ ತಕ್ಷಣನೇ ನಾವು ಹದಿನೆಂಟನೇ ತಾರೀಕು ಹೋಗಿ ನಮ್ಗೆ ಎಲ್ಲಿಂದ ಶುರು ಮಾಡಬೇಕು ಅಂತ ನಮ್ಮೊಳಗೆ ಚರ್ಚೆ ಮಾಡ್ಕೊಳ್ಳೋಕೆ ಎರಡು ದಿವಸ ಆಯಿತು, ವೇರ್ ಟು ಬಿಗಿನ್ ಈ ಪ್ರೋಸೆಸ್ನ ಅಂತ. ಸೊ ಇದೇನಿದ್ರು ಕೂಡ ಇಂಟೆಲಿಜೆನ್ಸ್ ಚೀಫ್ಗೆ ಎಲ್ಲ ಮಾಹಿತಿ ಇರೋದು, ಅಲ್ಲಿಂದನೇ ಶುರು ಮಾಡಿದ್ರೆ ಒಳ್ಳೇದು ಅಂತೇಳಿ ಹೇಮಂತ್ ನಿಂಬಾಳ್ಕರ್ ಅವ್ರನ್ನ ನಾವು ಹದಿನೆಂಟನೇ ತಾರೀಕು ಭೇಟಿ ಆಗ್ತೀವಿ. ಅವ್ರನ್ನ ಹೋಗ್ಬಿಟ್ಟು ಅವ್ರ ಹತ್ರ ನಾವು ಮಾತಾಡಿ ಈ ವಿಚಾರನ ಹೇಳ್ತೀವಿ, ಹಿಂಗಿದೆ, ಹಿಂಗೆ ಮಾಹಿತಿ ಬಂದಿದೆ, ನಾವು ಈಗ ಹೋಗ್ತೀವಿ. ಆದ್ರೆ ನಾವು ಹೋಗಿ ಹೇಳೋದೇನು, ನಾವು ಸುಮ್ಮನೆ ಹೋಗ್ಬಿಟ್ಟು ಇಲ್ಲಿ ಬನ್ನಿ ಅಂತ ಹೇಳಿದ್ರೆ ನಿಮ್ಮ ಸರ್ಕಾರ ಹೆಂಗೆ ನಡ್ಕೊಳುತ್ತೆ ನಮ್ಗೇನು ಗ್ಯಾರಂಟಿ? ಅವ್ರನ್ನ ಕರ್ಕೊಂಬಂದ್ಬಿಟ್ಟು ಈಗ ಅಲ್ಲಿ ಅದಾಗಲೇ ಕನ್ಯಾಕುಮಾರಿ ಒಳಗಲ್ಲೇ ಎಂಟು ಎಂಟು ವರ್ಷ ಆಯ್ತು ಆಕೆ ಅಲ್ಲೇ ಇದ್ದಾಳೆ. ಇವ್ರನ್ನು ಕರ್ಕೊಂಬಂದ್ಬಿಟ್ಟು ಕಾಡಲ್ಲಿದ್ದ ತಂದ್ಬಿಟ್ಟು ಇಲ್ಲಿ ಜೈಲಿಗೆ ಹಾಕ್ಬಿಟ್ಟು ನಾವ್ಯಾವ ಇದಕ್ಕೆ ಹೋಗೋಣ, ಹಂಗಾಗಲ್ಲ. ಸೊ ನಿಮ್ಮ ಸರ್ಕಾರ ಒಂದು ವೇಳೆ ಅವ್ರು ಒಪ್ಪೋದಾದರೆ ನಿಮ್ಮ ಸರ್ಕಾರ ಏನು ಮಾಡುತ್ತೆ ನಮಗೆ ಕ್ಲಿಯರ್ ಇರಬೇಕು, ಇದನ್ನು ಕೊಡಿ ಅಂತ ಅವಾಗ ಸುಮಾರು ಡಿಸ್ಕಷನ್ ಆಯಿತು. ಅವರು ಇಲ್ಲ, ನಾವು ಎಲ್ಲ ಪ್ರಯತ್ನಗಳನ್ನು ಮಾಡೋಣ, ಖಂಡಿತವಾಗೂ ಕೂಡ ಅವ್ರ ಜೈಲಲ್ಲಿ ಕೊಳಸೋದಿಲ್ಲ ಅವ್ರನ್ನ, ಮತ್ತೆ ಅವ್ರಿಗೆ ನಾವು ಹೆಂಗಾದ್ರೂ ಮಾಡಿ ಹೊರಗೆ ಬರಂಗೆ ನಾವು ಮಾಡ್ತೀವಿ, ಆದ್ರೆ ಅಲ್ಪ ಸ್ವಲ್ಪ ಶಿಕ್ಷೆಗಳು ಆಗಬಹುದು, ಅದಕ್ಕೆ ಅವರು ಕೂಡ ತಯಾರಿರಬೇಕು, ಆದ್ರೆ ಅದನ್ನ ನಾವು ಏನು ಮಾಡೋಕ್ಕಾಗಲ್ಲ. ಆದ್ರೆ ಖಂಡಿತವಾಗಿ ಕೂಡ ಬೇಲ್ಗಳು ಅಂತಾದ್ರೂ ನಾವು ಬೇಲ್ ಅಪೋಸ್ ಮಾಡಲ್ಲ, ನಾವು ಬರಂಗ್ ಮಾಡ್ತೀವಿ, ಕೇಸ್ಗಳು ನಡೀಲಿ, ಮಿನಿಮಮ್ ಶಿಕ್ಷೆ ಆದ್ರೆ ಅಷ್ಟು ಅನುಭವಿಸೋ ಅವರು ರೆಡಿ ಇರಬೇಕು, ಮಿಕ್ಕಂತೆ ನಮ್ಮ ಕಡೆಯಿಂದ ಎಲ್ಲ ಕೋಆಪರೇಷನ್ ಇರುತ್ತೆ ಅಂತ ಅವ್ರು ಹೇಳಿದ್ರು. ಸರಿ ಅಂತೇಳಿ, ಆದ್ರೆ ನಮ್ಗೆ ಇನ್ನೂ ಪೂರ್ತಿ ಸಮಾಧಾನ ಇಲ್ಲ. ಮತ್ತೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಸಿ ಎಂ ಅವ್ರಿಗೆ ಕಾಣಬೇಕು ಅಂತ ಹೇಳಿದ್ವಿ. ಸಿ ಎಂ ಅವರು ಗುಲ್ಬರ್ಗಾಗೆ ಹೋಗ್ಬೇಕಾಯ್ತು, ಭಾಳ ಅರ್ಜೆಂಟಲ್ಲಿದ್ರು. ಆದ್ರೆ ಅವ್ರು ಹೇಳಿದ್ವಿ, ಇಲ್ಲ ಭಾಳ ಇಂಪಾರ್ಟೆಂಟು, ನೀವು ಸ್ವಲ್ಪ ಸಿಗ್ಲೇಬೇಕು ನಮಗೆ ಅಂತ. ಅವ್ರಿಗೆ ಅರ್ಥ ಆಯ್ತು ಸೆನ್ಸು. ಸೊ ಹಂಗಾಗಿ ಅವರು ಸರಿ ಅಂತೇಳಿ ಅವತ್ತು ಇದಕ್ಕೆ ಏರ್ಪೋರ್ಟಿಗೆ ಹೋಗ್ತಿದ್ದವರು ನಿಲ್ಲಿಸಿ ಕ್ಯಾನ್ಸಲ್ ಮಾಡಿ ಮತ್ತೆ ಒಳಗೆ ಬಂದು ಮತ್ತೆ ನಮ್ಮ ಜೊತೆ ಮೀಟಿಂಗ್ ಆಯಿತು. ಸೊ ಅವರು ನಾವು ಅಷ್ಟೇ, ಇನ್ಯಾರೂ ಇಲ್ಲ, only C M and team ಅಷ್ಟೇ, ಇನ್ಯಾರು ಒಬ್ಬರೂ ಇಲ್ಲ, ಅವ್ರ ಸೆಕ್ರೆಟರೀಸು ಇಲ್ಲ. ಇದ್ದು ಡಿಸ್ಕಷನ್ ಅದರೊಳಗೆ ಆಯಿತು. ಅದ್ರಾಗ ಹೇಳಿದ್ವಿ, ಸರ್ ನೀವು ಪೂರ್ತಿ ಕಾನ್ಫಿಡೆನ್ಸ್ ಕೊಡೋದಾದರೆ ನಾವು ಇದೀವಿ, ಆ ಮಕ್ಕಳನ್ನ ಪೂರ್ತಿ ಜೈಲಿಗೆ ಹಾಕಲ್ಲ, ನಾವು ಮಾಡ್ತೀವಿ, ದಾರಿ ಮಾಡ್ತೀವಿ ಅಂತ ನೀವು ಹೇಳೋದಾದರೆ ನಾವು ಹೋಗ್ತೀವಿ, ಇಲ್ಲ ಅಂದ್ರೆ ನಾವು ಹೋಗಲ್ಲ, ಹಿಂಗಿದೆ ಅಂತ. ಇಲ್ಲ ಮಾಡಿ, ಇದನ್ನ ಸುಮ್ಮನೆ ಹಿಂಗೆ ಬೇಡ, ಮಾಡಿ ಅದನ್ನೊಂದು ಪ್ರಯತ್ನ ಮಾಡಿ, ನಮ್ಮ ಸರ್ಕಾರದ ನೀತಿಯೊಳಗೆ ಏನೆಲ್ಲ ಸಾಧ್ಯ ಇದೆ ಮಾಡೋಣ, ಅವರಿಗೆ ಹೆಲ್ಪ್ ಮಾಡೋಣ. ಬಟ್ ಏನಿದ್ರು ವ್ಯಾಪ್ತಿಯೊಳಗೆ ಮಾಡಬೇಕಾಗ್ತದೆ, ವ್ಯಾಪ್ತಿ ದಾಟ್ ಮಾಡೋಕ್ಕಾಗಲ್ಲ, ಆದ್ರೆ ವ್ಯಾಪ್ತಿ ಒಳಗೆ ಮ್ಯಾಕ್ಸಿಮಮ್ ಮಾಡೋಣ, ಅವರಿಗೆ ಇದು ಮಾಡೋಣ ಅಂತ ಹೇಳಿದ್ರು. ಆ ಮಾತು ಕೊಟ್ಟಿದ್ದಕ್ಕೇನೆ ಅದು ಕೊಟ್ವಿ. ಆಮೇಲೆ ಇಲ್ಲ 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 ಅಷ್ಟೆಲ್ಲ ಅವ್ರಿಗೆ ಅಲ್ಲ ಅಲ್ಲ ಫಸ್ಟ್ ಅವ್ರು ಅಷ್ಟು ಹೇಳಿಲ್ಲ, ಇದೆಲ್ಲ ಮಾಡಬಹುದು, ಆದರೂ ನಾನು ಒಂದ್ಸರಿ ಇನ್ನೂ ಖಚಿತಪಡಿಸ್ಕೋತೀನಿ, ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ಅನ್ಕೋಬೋದಾ ಸರ್ ಅಂತ ಕೇಳಿದ್ವಿ. ಅನ್ಕೋಬಹುದು, ಆದರೂ ಕೂಡ ನಾನು ಹೋಮ್ ಮಿನಿಸ್ಟರ್ ಜೊತೆ, ಡಿ ಸಿ ಎಂ ಜೊತೆ, ಎಲ್ಲರ ಜೊತೆ ಮಾತಾಡಿ ನಿಮಗೆ ಹೇಳ್ತೀನಿ ಅಂತ ಹೇಳಿದ್ರು ಅವ್ರು. ಆಮೇಲೆ ನಮ್ಗವ್ರು ಕನ್ಫರ್ಮ್ ಮಾಡಿ ಅಷ್ಟರೊಳಗೆ ಅವ್ರದ್ದು ಬೆಳಗಾಂ ಅಧಿವೇಶನ ಆಯಿತು, ಅಲ್ಲಿಗೆ ಹೋದ್ರು, ಮನಮೋಹನ್ ಸಿಂಗ್ ಅವ್ರದ್ದಾಯ್ತು. ಇದೆಲ್ಲ ಆದ ನಂತರದಲ್ಲಿ ಮತ್ತವ್ರ ಗ್ಯಾಪ್ ಆಯಿತು. ಇಪ್ಪತ್ತು ನಾವು ಏನಪ್ಪ ಏನು ಬರಲೇ ಇಲ್ಲ ಅಂತ ನಾವು ಸುಮ್ಮನಾದ್ವಿ. ಮತ್ತೆ ಇಪ್ಪತ್ತೆಂಟನೇ ತಾರೀಕು ಮೆಸೇಜ್ ಕಳಿಸಿದ್ರು, ಇಲ್ಲ ನಾವು ಮಾತಾಡ್ಕೊಂಡಿದ್ದೀವಿ, you go ahead, ನಾವು ಇರ್ತೀವಿ ನಿಮ್ಮ ಜೊತೆ, you go ahead ಅಂತೇಳಿ ಇಪ್ಪತ್ತೆಂಟನೇ ತಾರೀಕು ಮೆಸೇಜ್ ಕೊಟ್ಟರು. ಇಪ್ಪತ್ತೊಂಬತ್ತನೇ ತಾರೀಕು ಅವರು ಪ್ರೆಸ್ ಮೀಟು ಕೂಡ ಮಾಡಿದ್ರು. ನಮ್ಮ ಅದೃಷ್ಟಕ್ಕೆ ಒಂದನೇ ತಾರೀಕು ಅಷ್ಟೊತ್ತಿಗೆ ಮತ್ತೆ ಅವರು ಅಲ್ಲಿ ಕಾಂಟ್ಯಾಕ್ಟ್ ಆಯಿತು ಒಳಗಡೆ, ಫಾರೆಸ್ಟ್ ಒಳಗಡೆ. ಅವ್ರು ಮತ್ತೆ ಅವರಿಗೆ ನಾವು ಹೇಳಿದ್ವಿ, ಮೊದಲೇ ಇಪ್ಪತ್ತಾರನೇ ತಾರೀಕು ಹೇಳಿದ್ವಿ, ಬಂದು ಹೋಗಿದ್ರಂತೆ. ಮತ್ತೆ ಎರಡನೇ ಸರಿ ಬಂದಾಗ ಒಂದನೇ ತಾರೀಕಲ್ಲಿ ಬಂದಿತ್ತು. ಸೊ ಅವ್ರನ್ನ ಅಲ್ಲೇ ಇಟ್ಕೊಳ್ಳಿ, ನಾವು ಈಗಲೇ ಬರ್ತೀವಿ ಅಂತ ಹೇಳಿ ನಾವು ಮತ್ತೆ ರಾತ್ರೋರಾತ್ರಿ ಪ್ರಯಾಣ ಮಾಡಿ ಎರಡನೇ ತಾರೀಕು ಅರ್ಲಿ ಮಾರ್ನಿಂಗ್ ನಸುಗಂತದಲ್ಲಿ ಮತ್ತೆ ಕಾಡಿಗೆ ಹೋದ್ವಿ. ಫಸ್ಟ್ ಭೇಟಿ ನಮ್ದು ಅದೇನೆ. ಅಲ್ಲಿ ಹೋದಾಗ ಬಹಳ ಒಂದು ವಿವರ, ಇದು ಬೆಳಿಗ್ಗೆ ನಮ್ಗೆ ಎಂಟು ಗಂಟೆ ಶುರುವಾಗಿದ್ದು ಚರ್ಚೆ, ಸಾಯಂಕಾಲ ಏಳು ಗಂಟೆ ತನಕ ನಾನ್ ಸ್ಟಾಪ್ ಹನ್ನೊಂದು ಗಂಟೆ ನಾನ್ ಸ್ಟಾಪ್ ಡಿಸ್ಕಷನ್ ನಡೀತಿದ್ರೊಳಗೆಲ್ಲ ಕೂಡ. ಸೊ ಇಲ್ಲಿ ನಮಗೆ ಅದ್ರ ನಾವು ಅರ್ಥ ಮಾಡ್ಕೋಬೇಕಾಗಿತ್ತು, ಅವ್ರು ಏನು ಬಯಸ್ತಿದ್ದಾರೆ, ಏನು ವಿಚಾರ ಅಂತ. ಅದು ನಮಗೂ ಫಸ್ಟ್ ನಮಗೂ ರೂಪುಗೊಳ್ತಿರ್ಲಿಲ್ಲ. ಫಸ್ಟ್ ಅವ್ರು ಏನು ಹೇಳ್ತಾರೆ ಎಲ್ಲ ಕೇಳಿಸ್ಕೊಂಡ್ವಿ, ನಮ್ದು ಎಲ್ಲ ಕೂಡ ಹೇಳಿದ್ವಿ. ಆಮೇಲೆ ನಮ್ಗೆ ಅರ್ಥ ಆಗಿದ್ದೇನಪ್ಪ ಅಂದ್ರೆ, ಅವರಿಗೆ ಆಗಬೇಕು ಅಂತಿದೆ, ಆದ್ರೆ ಅದ್ರ ಬಗ್ಗೆ ಒಂದು ಬಹಳ ಗಂಭೀರವಾದಂಥ ಒಂದು ಆತಂಕ ಇದೆ. ಆ ಆತಂಕ ಏನು ಅಂತ ಹೇಳಿದ್ರೆ, ಅವ್ರಿಗೊಂದು ಎರಡು ಮೂರು ಆತಂಕ, ಒಂದು ಆತಂಕ ಬಹಳ ಸೀರಿಯಸ್ ಆಗಿದೆ. ಎರಡು ಎರಡು ಮೇನ್ ಆತಂಕಗಳಿದೆ. ಒಂದು ಆತಂಕ ಅವ್ರಿಗೆ ಇರೋದೇನಪ್ಪ ಅಂತ ಹೇಳಿದ್ರೆ, ನಮ್ಮನ್ನ ಹೊರಗೆ ಬಂದ್ರೆ ಇವ್ರು ಹೀನಾಯವಾಗಿ ನಡೆಸ್ಕೋಬಹುದು, ಅವ್ರು ಹೋಗ್ಬಿಟ್ಟು ಅಲ್ಲಿ ತಪ್ಪೊಪ್ಕೊಂಡು ನಿಂತ್ಕೊಂಡು ತಲೆ ಬಗ್ಗಿಸಿ ನಾವು ಮಾಡಿದ ತಪ್ಪಾಯ್ತು, ಆ ಚಳುವಳಿ ಸರಿ ಇಲ್ಲ, ಈ ಸಿದ್ಧಾಂತ ಸರಿ ಇಲ್ಲ, ನಾವು ವಿದ್ಯುತ್ ಪಕ್ಷ ಸರಿ ಇಲ್ಲ, ಇದೆಲ್ಲ ಕೂಡ ನಾವು ಹೇಳಬೇಕು ಅನ್ನಂಗೆ ಮಾಡ್ಕೊಳ್ತಾರೆ. ಹಂಗೆ ಯಾಕೆ ಮಾಡಿ ಇದು ಮಾಡ್ಕೋಬೇಕು, ಹಂಗೆ ಮಾಡೋದ್ಕಿಂತ ಬೇಕಾದ್ರೆ ಎಷ್ಟು ದಿವಸ ಬೇಕಾದ್ರೆ ಹೋರಾಟ ಮಾಡೋಣ, ಹೋದ್ರೆ ಇಲ್ಲೇ ಪ್ರಾಣ ಹೋಗಿ, ಅದು ಮಾಡ್ಕೊಳ್ಳೋದು ಬೇಡ, ಅದನ್ನ ಯಾವುದೇ ಕಾರಣಕ್ಕೂ ತಲೆ ತಗ್ಗಿಸಬಾರ್ದು. ಇದು ಒಂದು ಅವ್ರಿಗೆ. ಯಾಕೆ ಭಾಳ ಸ್ವಾಭಿಮಾನದಿಂದ ಬದುಕಿದವರು ಅವರು. ಅವರ ಇತಿಹಾಸ ನಂಗೆ ಹೇಳಕ್ಕೆ ಟೈಮ್ ಇಲ್ಲ. ಅವ್ರು ಹೆಂಗ್ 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 ಅವ್ರು ಪಟ್ಟಿದ್ದಾರೆ, ಅವ್ರು ಅವ್ರ ಕತೆಗಳೆಲ್ಲ ಕೇಳಿದೀವಿ ಹೆಂಗಾಯ್ತು ಅಂತ. ಇಲ್ಲಿಂದ ಅವರು ಹತ್ತು ಹದ ಹದಿನಾಲ್ಕು ವರ್ಷಗಳ ಹಿಂದೆ ಕ ಇಲ್ಲಿಂದ ಮ ಕೇರಳ ತನಕ ನಡ್ಕೊಂಡು ಹೋಗಿದ್ದಾರೆ ಎಲ್ಲ ಇಡೀ ಟೀಮ್ ಆಗಿ. ಅಲ್ಲೋಗಿ ಕೇರಳ, ತಮಿಳುನಾಡು, ಕೇರಳ ಸೇರ್ಕೊಂಡು ಅಲ್ಲಿ ಸುಮಾರು ದಿವಸ ಹೋರಾಟ ಮಾಡಿದ್ದಾರೆ, ಸುಮಾರು ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದಾರೆ. ಮತ್ತೆ ಅಲ್ಲಿಂದ ಬೇಡ ನಮ್ಮ ಇದಕ್ಕೆ ವಾಪಸ್ ಹೋಗೋಣ, ಅಲ್ಲಿ ಹೋಗಿ ಮುಂದೆ ಹೆಂಗೆ ಹೋರಾಟ ಮುಂದುವರಿಸಬೇಕು, ಅಲ್ಲಿ ಸುಮಾರು ನಷ್ಟ ನಷ್ಟಗಳಾದ್ಮೇಲೆ ಇಲ್ಲಿ ಹೋಗೋಣ ಅಂತ ತೀರ್ಮಾನ ಮಾಡಿದ್ದಾರೆ. ಅಲ್ಲಿಂದ ನಾಲ್ಕು ತಿಂಗಳ ಕಾಲ ಇಡೀ ಬೆಟ್ಟ ಗುಡ್ಡಗಳನ್ನ ದಾಟ್ಕೊಂಡು ಇಲ್ಲಿ ಬಂದು ಬಂದಿದ್ದಾರೆ, ವಾಪಸ್ ಬಂದಿದ್ದಾರೆ, ಇಲ್ಲಿಗೆ ಎಲ್ಲ ನಡ್ಕೊಂಡು ಇಲ್ಲಿಗೆಲ್ಲ ಕೂಡ ಬಂದಿದ್ದಾರೆ. ಅವರು ಸಾವನ್ನ ಲವಲೇಶದ ಭಯ ಇಲ್ಲ ಅವರಲ್ಲಿ, ಇಷ್ಟು ಭಯ ಇಲ್ಲ ಸಾವಿನ ಬಗ್ಗೆ. ಅವರು ಯಾಕೆ ಹಂಗ ಅಷ್ಟು ಸಾವನ್ಗಳನ್ನು ಕಂಡಿದ್ದಾರೆ ಅವರು. ಅದೊಂದು ಟೈಪ್ ಕಾಡಿನ ಉಡಗಳಿದ್ದಂಗೆ ಅವರು, ಅವ್ರು ಹಂಗಿದಾರೆ ಅವ್ರು. ಸೊ ಅವರು ಅದಕ್ಕೆ ಅದ್ರ ಬಗ್ಗೆ ಚಿಂತೆ ಇಲ್ಲ. ಆದ್ರೆ ಹೋರಾಟ ಮುಂದಿಲ್ಲ. ಅವರು ಕೊನೆಗೆ ಚರ್ಚೆ ಮಾಡಿ, ನಾವಿದನ್ನು ನಿಮ್ಗೆ ಚೀಟಿ ಕಳಿಸಿದ್ದು ಏನಕ್ಕೆ ಗೊತ್ತಾ ಅಂತ ಹೇಳಿದ್ರು. ಏನಕ್ಕೆ ಏನಕ್ಕೆ ಅಂತ ಹೇಳಿದ್ರೆ, ನಾವು ಬಂದ ನಂತರದಲ್ಲಿ ನಾವು ಅನ್ಕೊಂಡಿದ್ವಿ, ಮೊದಲು ಹೋಗಿ ನಾವೆಲ್ಲವೂ ಕೂಡ ನಾವು ಇಲ್ಲಿ ಪರಿಸ್ಥಿತಿ ಹೆಂಗಿದೆ ಅಂತ ಅಧ್ಯಯನ ಮಾಡೋಣ, ಇದಾದ ನಂತರದಲ್ಲಿ ಮುಂದೆ ಹೇಗೆ ಅನ್ನೋ ತೀರ್ಮಾನ ಅಂತ ಮಾಡಿದ್ವಿ. ನಾವೆಲ್ಲ ಓಡಾಡಿ ಎಲ್ಲ ಕೂಡ ನೋಡಿದ್ವಿ, ಇಲ್ಲೆಲ್ಲವೂ ಕೂಡ ಕಷ್ಟಗಳಿದಾವೆ, ಆದ್ರೆ ಕಷ್ಟಗಳ ನಡುವೆನೂ ಕೂಡ ಪರಿಸ್ಥಿತಿ ಸಾಕಷ್ಟು ಬದಲಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಜನರ ಮನೆಗೆ ಹೋಗಿ ಬಾಗಿಲು ತಟ್ಟಿದರೆ ಜನರ ಮುಖದಲ್ಲಿ ಒಂದು ಕ್ಷಣ ಸಂತೋಷ, ಆಮೇಲೆ ಹೆಚ್ಚಿನ ಆತಂಕ ಕ್ರಿಯೇಟ್ ಆಗ್ತದೆ. ನಮ್ಮ ನೋಡಿ ಖುಷಿ ಆಗ್ತಾರೆ, ನಾವು ಬಂದ್ವಲ್ಲ ಎಷ್ಟು ಸಿಕ್ಕು ಅಂತ, ಊಟ ಕೊಡ್ತಾರೆ, ಮಾತಾಡಿಸ್ತಾರೆ, ಎಲ್ಲವೂ ಮಾಡ್ತಾ ಇರ್ತಾರೆ, ನಮ್ ಕರ್ಕೊಂಡ ರಕ್ಷಣೆನೂ ಮಾಡ್ತಾರೆ, ಎಲ್ಲವೂ ಕೂಡ ಮಾಡ್ತಾರೆ. ಆದ್ರೆ ಅವರೊಳಗೆ ಭಯ ಅವರೊಳಗೆ ಕಾಡ್ತಾ ಇರ್ತದೆ. ನಾವೇನಾದ್ರೂ ಒಂದು ಸಣ್ಣ ಕೆಲಸ ಅವ್ರಿಗೆ ಹೇಳಿದ್ರು ಕೂಡ ಅವರು ವಿಲಿ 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 ಒದ್ದಾಡ್ತಾರೆ, ನಮ್ಗಿಲ್ಲ ಅಂತ ಹೇಳಕ್ಕಾಗಲ್ಲ, ಆದ್ರೆ ಅವ್ರಿಗೇನು ಮಾಡೋಕ್ಕಾಗಲ್ಲ, ಭಯ ಅವರಿಗೆ. ಹಿಂಗಿರ್ಬೇಕಾದ್ರೆ ನಾವಿನ್ನು ಚಳುವಳಿ ಕಟ್ಟೋಣ ಇದಕ್ಕೆ ಅಂತ ಹೇಳಿದ್ರೆ ಖಂಡಿತ ಅವ್ರು ತಯಾರೂ ಇಲ್ಲ ಜನ.
ಹಂಗಿರ್ಬೇಕಾದ್ರೆ ನಾವು ಹೋರಾಟಗಾರರು ನಾವು ಹೋದ್ರೆ ಯಾವುದೋ ಒಂದು ಮನೆಗೆ ನೆಮ್ಮದಿ ಖುಷಿ ಕೊಡ್ಬೇಕು. ನಾವು ಹೋಗಿ ಅವ್ರಲ್ಲಿ ಆತಂಕ ಮೂಡಿಸ್ತಿದೀವಿ, ಭಯ ಮೂಡಿಸ್ತಿದೀವಿ ಅಂತ ಹೇಳಿದ್ರೆ ಹಂಗಾರೆ ನಾವೇನ್ ಮಾಡ್ತಿದೀವಿ ಅನ್ನೋ ಪ್ರಶ್ನೆ ನಮಗೆ ಹುಟ್ಟಿದೆ. ಸೊ ಹಂಗಾಗಿ ಈ ಒಂದು ಕಾರಣಕ್ಕೋಸ್ಕರ ನಾವು ಇದನ್ನ ನಾವು ಮಾಡಬೇಕು, ಇದನ್ನ ಒಂದು ಹೊಸ ಅವಕಾಶ ಸಿಕ್ಕರೆ ನಾವು ಮಾಡಬೇಕು ಅಂತಿದೀವಿ. ಆದ್ರೆ ಹೊರಗೆ ಬಂದ್ರೆ ಹೋರಾಟ ಮಾಡೋಕೆ ಅವಕಾಶ ಬೇಕು, ಇದು ನಮಗೆ ಗ್ಯಾರಂಟಿ ಆಗಬೇಕು. ಇದು ಗ್ಯಾರಂಟಿ ಆಗಲ್ಲ ಅಂದ್ರೆ ಖಂಡಿತ ನಾವು ಬರೋದಿಲ್ಲ ಅಂತ ಅವ್ರು ಹೇಳಿದ್ರು. ಸರಿ ಆಯಿತು, ಇದು ನಮ್ಮ ಅಂತೇಳಿ ಅವರಿಗೆ ನಮ್ಮ ಪ್ರಕ್ರಿಯೆ ಗೊತ್ತೇ ಇರಲಿಲ್ಲ. ಆ್ಯಕ್ಚುಲಿ ನಾನು ಸಿರಿಮನೆ ನಾಗರಾಜ್ ಮುಖ್ಯವಾಹಿನಿಗೆ ಬಂದಾಗ ಇವರೆಲ್ಲ ಕೇರಳಕ್ಕೆ ಹೋಗಿದ್ದಾರೆ. ಅಲ್ಲಿ ಇವರಿಗೆ ಯಾವ ಮಾಹಿತಿನೂ ಸಿಕ್ಕಿಲ್ಲ, ಈ ಪ್ರೋಸೆಸ್ಸೇ ಗೊತ್ತಿಲ್ಲ ಅವರಿಗೆ. ಸೊ ಆಮೇಲೆ ಇಲ್ಲ ಹೆಂಗೆ ನಡೀತು ಅಂತೆಲ್ಲ ಹೇಳಿದ್ವಿ, ಹೆಂಗೆ ನಡೀತು, ನಮ್ಗೆ ಹೆಂಗೆ ಕರ್ನಾಟಕದ ಸಿವಿಲ್ ಸೊಸೈಟಿ ಏನು ಗೌರವದ ಜೊತೆ ಕರೆಸ್ಕೊಂಡ್ರು, ದೊರೆಸ್ವಾಮಿಯಾದಿಯಾಗಿ ಎಲ್ಲ ಎಡಪಕ್ಷಗಳು, ದಲಿತ ಸಂಘಟನೆಯವರು, ರೈತ ಸಂಘಟನೆ ನಮ್ಮನ್ನು ಹೆಂಗೆ ಬರಮಾಡ್ಕೊಂಡ್ರು, ಇದನ್ನೆಲ್ಲ ಹೇಳಿ ಆಮೇಲೆ ನಾವೇನು ಪಾತ್ರ ವಹಿಸ್ತಿದ್ದೀವಿ ಇದು ಹೇಳಿದ ಮೇಲೆ ಅವ್ರಿಗೊಂದು ವಿಶ್ವಾಸ ಬಂತು. ಒಂದು ಪೂರ್ತಿ ವಿಶ್ವಾಸ ಅಲ್ಲ, ಒಂದು ಕನಸು ಚಿಗುರ್ತು ಅಷ್ಟೇ ಹೇಳ್ಬೋದು, ಕನಸು ಚಿಗುರ್ತು. ಆದರೆ ಆತಂಕ ತುಂಬ ಇತ್ತು. ಆಮೇಲೆ ಸರಿ ನಿಮ್ಗೆ ಏನೇನಿದೆಯೋ ಅದನ್ನೆಲ್ಲ ಬರೆದು ಕೊಡಿ ನೀವು, ನಾವೇನು ನಾವೇನು ಆಶ್ವಾಸನೆ ಕೊಡಿ, ನಾವೇನು ಸರ್ಕಾರ ಅಲ್ಲ, ನಾವು ನೀವು ಏನು ಕೊಡ್ತೀರೋ ತೊಗೊಂಡೋಗಿ ಮತ್ತೆ ಅವ್ರ ಹತ್ರ ಮಾತಾಡ್ತೀವಿ, ಮ್ಯಾಕ್ಸಿಮಮ್ ಅವ್ರಿಗೂ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತೀವಿ, ಅದನ್ನು ಮತ್ತೆ ನಿಮ್ಮ ಹತ್ರ ತಗೊಂಬರ್ತೀವಿ. ನಿಮಗೆ ಕನ್ವಿನ್ಸ್ ಆದರೆ ಮಾತ್ರನೇ ಒಪ್ಕೊಳ್ಳಿ, ಇಲ್ಲ ಅಂದರೆ ಬೇಡ, ಪರವಾಗಿಲ್ಲ, ನೀವು ನಿಮ್ಮ ತೀರ್ಮಾನ. ನಾವಂತೂ ನೀವಿಲ್ಲ ನೀವು ಹೀಗೆ ಮಾಡಿ ನಾವು ಹೇಳೋದ್ರಿಂದ ನಮ್ಗೊಳಗೆ ಆತಂಕ ಇದೆ ಸ್ವಲ್ಪ, ಇದೇನಾಗುತ್ತೋ ಅಂತ, ಹಾಗಾಗಿ ನೀವು ಹೇಳಿ ಅಂತ. ಅವಾಗ ಅವರು ಒಂದು ಎರಡು ಭಾಗಗಳನ್ನು ಬರೆದು ಕೊಟ್ಟರು. ಒಂದು ಆಲ್ರೆಡಿ ಒಂದು ಭಾಗ ಬರೆದಿಟ್ಟಿದ್ರು ಅವರು, ಇನ್ನೊಂದು ಕೂತ್ಕೊಂಡು ಬರೆದ್ರು. ಸುಮಾರು ಮೂರು ಗಂಟೆ ಬರಿತಾ ಇದ್ರು ಎಲ್ಲರೂ ಕೂಡ ಕೂತ್ಕೊಂಡು ವರ್ಕೌಟ್ ಮಾಡ್ಕೊಂಡು ಡಿಸ್ಕಸ್ ಮಾಡ್ಕೊಂಡು. ಆದ್ರೆ ಎರಡು ಭಾಗ ಮೀಡಿಯಾದಲ್ಲಿ ಚರ್ಚೆ ಆಗಿದ್ದು ಎರಡನೇ ಭಾಗ ಯಾವುದು ಜನರ ಹಕ್ಕೊತ್ತಾಯಗಳು ಹದಿನೆಂಟು ಏನೆಲ್ಲ ಶೇರ್ ಆಯಿತು, ಅದು ಎರಡನೇ ಭಾಗ. ಭಾಗ ಒಂದು ಇದೆ, ಭಾಗ ಎರಡು ಇದೆ. ಭಾಗ ಒಂದು ಸದ್ಯ ಯಾರೋ ನಮ್ಮ ಅದೃಷ್ಟ ಅವ್ರು ಯಾರೋ ಲೀಕ್ ಮಾಡಿಲ್ಲ, ಎರಡನೇ ಲೀಕ್ ಮಾಡಿದ್ರು, ಒಂದನೇ ಲೀಕ್ ಮಾಡಿರಲಿಲ್ಲ. ಆ ಒಂದನೇದ್ರೊಳಗಿರುವಂಥದ್ದು ಕಂಡೀಷನ್ಸ್ ಎಲ್ಲವೂ ಕೂಡ ನಂಬರ್ ಒನ್ ಅವ್ರು ಹೇಳಿರೋಂಥದ್ದು, ಒಂದು ವೇಳೆ ನಾವು ಬರಕ್ಕೆ ತೀರ್ಮಾನ ಮಾಡ್ತೀವಿ ಅಂದ್ರೆ ಅದು ಘನತೆಯುತವಾಗಿ ನಡಿಬೇಕು. ಎರಡನೆಯದಾಗಿ ನಮಗೆ ಹೋರಾಟದಲ್ಲಿ ಮುಂದುವರಿಲಿಕ್ಕೆ ಯಾವುದೇ ರೀತಿ ತಡೆ ಇರಬಾರ್ದು. ಮೂರನೆಯದಾಗಿ ಈಗ ಆಲ್ರೆಡಿ ಯಾರು ಹೊರಗೆ ಬಂದಿದ್ದಾರೆ ಅವರಿಗೆ.